ಇವತ್ತು ನಾವಿಲ್ಲಿ ಸೇರಿರೋದು ಏನಕ್ಕೆ? ಈ ಸುಟ್ಟು ಬಿಸಿಲು 42 ಡಿಗ್ರಿ ಇದೆ, ಆದ್ರೂ ಸಾವಿರಾರು ಸಂಖ್ಯೆಯಲ್ಲಿ ಯುವಕರಲ್ಲಿ ಸೇರಿರೋದು ಏನಕ್ಕೆ ಅಂದ್ರೆ, ಒಬ್ಬ ಕಾವಿ ವಿಕೃತ ಕಾವಿ ವಿರುದ್ಧ ನಾವೆಲ್ಲ ಸೇರಿದ್ದೀವಿ. ಪ್ರಜ್ವಲ್ ರೇವಣ್ಣನವರಿಗೆ ಹಾಸನದ ಜನ ಮತ ಹಾಕಿ ವೋಟ್ ಹಾಕಿರೋದು ಡೆಲ್ಲಿಯಲ್ಲಿ ಕೂತ್ಕೊಂಡು ಅವರ ಧ್ವನಿ ಆಗಕ್ಕೆ ಅಲ್ಲ, ಅವನ ಕಾಮಕಾಂಡವನ್ನ ಹಾಸನದ ಜನತೆ ಮೇಲೆ, ಕರ್ನಾಟಕದ ಮಹಿಳೆಯರ ಮೇಲೆ ತೋರ್ಸಕ್ಕಲ್ಲ. ನನ್ಗೆ ಇವತ್ತು ತುಂಬಾ ನೋವಾಗ್ತಾ ಇದೆ. ನನ್ನ ತಾಯಿಂದಿರನ್ನ ನೆನೆಸಿದ್ರೆ Prajwal Revanna ಅವನು ಏನೇ ಮಾಡ್ಕೊಳ್ಳಿ ಅವನ್ ಪರ್ಸನಲ್ ಅಲ್ಲಿ, ಬಟ್ ಆ ಮಹಿಳೆಯರ ಮೇಲೆ ವಿಡಿಯೋ ತಗೊಂಡು ಆ ವಿಡಿಯೋನ ಹೊರಗೆ ಬಿಡೋದ್ ಮುಖಾಂತರ 2800 ಮಹಿಳೆಯರ ಮೇಲೆ ಅವನು ದೌರ್ಜನ್ಯವನ್ನ ಎಸಗಿದ್ದಾನೆ. ಶೇಮ್. ಇವತ್ತು 2800 ಮಹಿಳೆಯರು, ಅವರ ಕುಟುಂಬಗಳು, 50 ವರ್ಷ ಆಗಿರೋರು, 60 ವರ್ಷ ಆಗಿರೋರು, ಮನೆ ಕೆಲಸ ಮಾಡ್ತಾ ಇರುವಂತ ಮಹಿಳೆಯರನ್ನ ಕೂಡ ಬಿಟ್ಟಿಲ್ಲ. ಇವತ್ತು ನನಗೆ ಭಯ ಆಗ್ತಾ ಇದೆ, ಯಾವುದೇ ಒಂದು ಮಹಿಳೆ ಅವನ್ ಮುಂದೆ ಹೋದ್ರೆ ಅವ್ನು ಏನ್ ಮಾಡ್ತಾನೋ ಅನ್ನೋ ಒಂದು ಭಯ ಆಗ್ತಾ ಇದೆ. ನಾವೆಲ್ಲ ಆ ವಿಡಿಯೋ ನೋಡಿ ಅಸಹ್ಯ ಆಗೋಯ್ತು. ನನ್ಗೆ 2 ದಿನ ಮಲ್ಗಕ್ಕಾಗಿಲ್ಲ, ನನ್ ಕಣ್ಣಲ್ಲಿ ನೀರಿತ್ತು. ಆ ತಾಯಿ ಒಬ್ಳು ಕೆಲಸ ಮಾಡುವಂತ, ಅವನ ಮನೆಯಲ್ಲಿ ಕೆಲಸ ಮಾಡುವಂತ ಮಹಿಳೆ ಮೇಲೆ ಅವನು ದೌರ್ಜನ್ಯ ನೋಡಿ. ನ್ಯಾಯ ಬೇಕು. ಈ ದೇಶದ ಪ್ರಧಾನಮಂತ್ರಿಗಳ ಕುಟುಂಬದಿಂದ ಬಂದಿರುವಂತ ಒಂದು ಕುಡಿ ಅವರು. ಇದೇ ಹುಬ್ಳಿಯಲ್ಲಿ ಒಬ್ಬ ನನ್ನ ತಂಗಿಯಾದಂತ ನೇಹ ಅವರನ್ನ ಕೊಲೆ ಮಾಡಿದ. ಅದನ್ನ ನಾನು ಜೋರಾಗಿ ಖಂಡಿಸ್ತೀನಿ. ಆ ನೇಹನ ಕೊಂದವನ ಮೇಲೆ ಆರೋಪ ಎಷ್ಟೇ, ಈ ಪ್ರಜ್ವಲ್ ರೇವಣ್ಣನು ಒಂದೇ, ಅವನು ಒಂದೇ. ಪ್ರಹ್ಲಾದ್ ಜೋಶಿ ಅವರು, JP ನಡ್ಡಾರವರು, ಅಮಿತ್ ಶಾ ರವರು, ಮೋದಿರವರು ನೇಹ ಬಗ್ಗೆ ಮಾತಾಡಿದ್ರು. ಆದ್ರೆ ಈ 2800 ಮಹಿಳೆ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? 2800 ಮಹಿಳೆಗಳು ನನ್ನ ತಾಯಿದ್ದಿರು, ನನ್ನ ಅಕ್ಕಂದಿರು. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವನ್ನ ಎತ್ತಿ ಕಾಯುವಂತವ್ರು ನಾವು. ಆದ್ರೆ ಈ Prajwal Revanna ಅಂತ ವಿಕೃತ.
ಸೈಡ್ ನಿಂತು ಮಾಡ್ಕೋಪ ಅವ್ರ ಕ್ಯಾಮ್ರಾದವ್ರು.
ಕಾಮಿ ಇಂಥವ್ರಿಗೆ ನೇಣು ದಂಡಿಗೆ ಹಾಕ್ಬೇಕು. ಯಾವುದೇ ತರದಾದಂತ ಯಾವುದೇ ತರವಾಗಿ ಅವರಿಗೆ ಬಿಟ್ಕೊಡ್ಬಾರ್ದು. ಎಂಪಿಗೆ ಕಂಟೆಸ್ಟ್ ಮಾಡಿ ಪೋಲಿಂಗ್ ದಿನ ಆಗಿದ ತಕ್ಷಣ ಕಾಂಗ್ರೆಸ್ ಸರ್ಕಾರ ಅವ್ರ ವಿರುದ್ಧ ಆಕ್ಷನ್ ತಗೊಳ್ಳುತ್ತೆ ಅಂತ ಓಡೋಗಿದ್ದಾನೆ, ಭಯಪಟ್ಟು ಓಡೋಗಿದ್ದಾನೆ. 2800 ಮಹಿಳೆಯರ ಜೀವನವನ್ನ ಹಾಳು ಮಾಡಿದಾಗ ನಿನ್ಗೆ ಎಲ್ಲಿತ್ತು ಧೈರ್ಯ? ಯಾವ ಧೈರ್ಯದ ಮೇಲೆ ಮಾಡಿದ್ಯಾ? ಏನು ನಿಮ್ಮ ಮನೆಯಲ್ಲಿ ಪ್ರಧಾನ ಮಂತ್ರಿಗಳಿದ್ದಾರೆ ಅಂತನ? ಮಾಜಿ ಪ್ರಧಾನ ಮಂತ್ರಿಗಳು, ನಿಮ್ಮ ಅಪ್ಪ MP ಅಂತನ? ಇಲ್ಲ ನಿಮ್ ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ ಅಂತನ? ಇಲ್ಲ ನಿಮ್ಮ NDA ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರು ಇರುವಂತ ಧೈರ್ಯದಲ್ಲಿ ಮಾಡಿದ್ಯಾ? ಪ್ರತಿಯೊಬ್ಬ ಮಹಿಳೆ, ನಾನು ಇವತ್ತು ಕರೆ ಕೊಡ್ತೀನಿ, ಕರ್ನಾಟಕದ ಮಹಿಳೆಯರೇ, ಯಾರ್ಯಾರ ಮೇಲೆ Prajwal Revanna ನವರು ಇಂಥ ಹೀನಾಯ ಕೆಲಸವನ್ನ ಮಾಡಿದ್ದಾರೆ, ನಿಮ್ ಪರವಾಗಿ ನಾನು ನಿಂತಿದ್ದೀನಿ. DK Shivakumar ಅವರು ನಿಂತಿದ್ದಾರೆ, ಸಿದ್ದರಾಮಯ್ಯ ಅವರಿದ್ದಾರೆ, ರಾಹುಲ್ ಗಾಂಧಿ ಅವರಿದ್ದಾರೆ, ಕಾಂಗ್ರೆಸ್ ಪಕ್ಷ ಇದೆ ಅಂತ ನಾನು ಹೇಳ್ತೀನಿ. ಯಾರು ಭಯ ಪಡಬೇಡಿ, ಇಂಥ ವಿಕೃತ ಕಾಮಿಗಳನ್ನ ಭಯ ಪಡಬೇಡಿ. ಇಂಥವ್ರ ಮೇಲೆ ನೀವು ಯಾವುದೇ ತರವಾದಂತ ಭಯ ಇಟ್ಕೋಬೇಡಿ. ಕಾಂಗ್ರೆಸ್ ಪಕ್ಷ ಇದೆ, ನಾನಿದ್ದೀನಿ, ನನ್ನ ಜೊತೆ ನಮ್ಮ ಮಾನೆ ಸರ್ ಇದ್ದಾರೆ. ಪ್ರತಿಯೊಬ್ಬ ಕಾಂಗ್ರೆಸ್ನ ಶಾಸಕ, ಪ್ರತಿಯೊಬ್ಬ ಕಾಂಗ್ರೆಸ್ನ ಕಾರ್ಯಕರ್ತ, ಪ್ರತಿಯೊಬ್ಬ ಕಾಂಗ್ರೆಸ್ನ ಯುವಕ ನಿಮ್ ಪರ ಇದ್ದಾನೆ. ಯಾರು ಭಯ ಪಡಬೇಡಿ. ಮಾಜಿ ಪ್ರಧಾನಿ ಇರ್ಬೋದು, ಮಾಜಿ ಮುಖ್ಯಮಂತ್ರಿ ಇರ್ಬೋದು, ಮಾಜಿ ಮಂತ್ರಿ ಇರ್ಬೋದು, we don't care. ಕರ್ನಾಟಕದ ಮಹಿಳೆಯರ ಮೇಲೆ, ಕರ್ನಾಟಕದ ಮಾತೆಗಳ ಮೇಲೆ, ಅಕ್ಕ ತಂಗಿಯರ ಮೇಲೆ ನಮಗಿರುವ ಗೌರವ, ನಮಗಿರುವಂತ ರೆಸ್ಪೆಕ್ಟು ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ಇರುವಂತ ಗೌರವನ್ನ ಕೆಳಗಡೆ ಬರಕ್ ನಾವು ಬಿಡಲ್ಲ. ಆ ಒಂದು ಕೆಲಸ ಮಾಡುವಂತ, ಮನೆ ಕೆಲಸ ಮಾಡುವಂತ ಒಬ್ಬ ಮಹಿಳೆ ಬೇಡ ಬೇಡ ಅಂತ ತಲೆ ಚಚ್ಕೊಂಡ್ರು ಈ ವಿಕೃತ ಕಾಮಿ ಅವರನ್ನ ಬಿಟ್ಟಿಲ್ಲ, ಬಿಟ್ಟಿಲ್ಲ. ಒಂದು ನೀನು ಒಂದು ನಿನಗೆ ತಾಯಿ ಇದ್ದಾರೆ, ಮನೆಯಲ್ಲಿ ತಂಗಿಯರಿದ್ದಾರೆ, ಮಾನ ಮರ್ಯಾದೆ ಇದೆಯೇನಯ್ಯ? ಮಾನ ಮರ್ಯಾದೆ ಇದೆಯಲ್ರಯ್ಯ? ಬಿಜೆಪಿನವರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ, ನರೇಂದ್ರ ಮೋದಿ ಅವರು ಅಲಯನ್ಸ್ ಮಾಡಿದ್ದಾರೆ, ಅಮಿತ್ ಶಾ ಅವರು ಅಲಯನ್ಸ್ ಮಾಡಿದ್ದಾರೆ, JP Nadda ಅವರು ಅಲಯನ್ಸ್ ಮಾಡಿದ್ದಾರೆ. ಏನ್ರಿ ನೀವು ಅಲಯನ್ಸ್ ಮಾಡೋ ಲಕ್ಷಣ ಇದು?
ಲಕ್ಷಣ ಇದು ನಿಮ್ದು. ಜೆಪಿ ನಡ್ಡಾರವರೇ, ಬರ್ತೀರಲ್ಲ ನೇಹ ಮನೆಗೆ? 2800 ಮಹಿಳೆಯರ ಮನೆಗೆ ಬರ್ತೀರಾ? ಬರ್ತೀರಾ ನೀವು? ಪ್ರತಿಯೊಬ್ಬ ಮಹಿಳೆ ನನ್ನ ಅಕ್ಕ, ಪ್ರತಿಯೊಬ್ಬ ಮಹಿಳೆ ನನ್ನ ತಂಗಿ, ಪ್ರತಿಯೊಬ್ಬ ಮಹಿಳೆ ನನ್ನ ತಾಯಿ. ಆ ತಾಯಿನ, ಆ ಅಕ್ಕನ್ನ, ಆ ತಂಗಿನ ಮುಟ್ಟಿದ್ರೆ ಬಿಡ್ತೀವ ನಾವು? ಮಿಸ್ಟರ್ Prajwal Revanna, ನೀನು ಫ್ರಾಂಕ್ಫರ್ಟ್ಗಾದ್ರೂ ಓಡೋಗು, ಈ ಭೂಮಿ ಅಡಿಗಾದ್ರೂ ಓಡೋಗು, ಯಾವುದೇ ಕಾರಣಕ್ಕೂ ನಿನ್ನ ಬಿಡಲ್ಲ. ಈ ಮಹಿಳೆಯರು ನನ್ನ ಅಕ್ಕ, ನನ್ನ ತಂಗಿ, ನನ್ನ ತಾಯಿ, ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಈ ನನ್ನ ತಾಯಿಂದಿರನ್ನ ನೀನು ನಿನ್ನ ಚೂಲ್ಗೋಸ್ಕರ, ನಿನ್ನ ಇಷ್ಟಕ್ಕೋಸ್ಕರ ಅವರನ್ನ ಹಾಳು ಮಾಡ್ತೀಯ, ಅವರ ಜೀವನವನ್ನ ಹಾಳು ಮಾಡ್ತೀಯ. ಮಾನ ಮರ್ಯಾದೆ ಇದೆಯನಯ್ಯ? ಇವತ್ತು ಈ ಪುಣ್ಯ ಭೂಮಿಯ ಹುಬ್ಳಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಸತ್ಯ ಇಟ್ಟು ಹೇಳ್ತೀನಿ, ಎಲ್ಲಿ ತನಕ ಪ್ರಜ್ವಲ್ ರೇವಣ್ಣನವರಿಗೆ ಶಿಕ್ಷೆ ಸಿಕ್ಕಲ್ಲೋ ಯುವ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಹಿಂದೋಗಲ್ಲ, ಯಾವುದೇ ಕಾರಣಕ್ಕೂ ನಾವು ಹಿಂದೋಗಲ್ಲ, ಯಾವುದೇ ಕಾರಣಕ್ಕೂ. ನಾನು ಇವತ್ತು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ, ನೀವು ಅಲ್ಲಿ ನಿಂತು ಕೇಳ್ತಾ ಇದ್ದೀರಾ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ. ಆ ಸಂವಿಧಾನವನ್ನು ಎತ್ತಿಡಬೇಕ್ರಿ. ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಡೆಪ್ಯೂಟಿ ಸಿಎಂ ಆಗಿರ್ಬೋದು, ಮಂತ್ರಿ ಆಗಿರ್ಬೋದು, ಎಲ್ಲರೂ ಒಂದೇ. ಇಲ್ಲಿ ಕೂತಿರುವಂತ ನಮ್ಮ ತಾಯಿನೂ ಒಂದೇ, ಅಲ್ಲಿ ನಿಮ್ಮ ಮನೆಯಲ್ಲಿರುವಂತ ದೇವೇಗೌಡರು ಒಂದೇ, ಅಲ್ಲಿ ನಿಮ್ಮ ಮನೆಯಲ್ಲಿರುವಂತ ಕುಮಾರಸ್ವಾಮಿನೂ ಒಂದೇ, ಅಲ್ಲಿ ನಿಮ್ಮ ಮನೆಯಲ್ಲಿರುವಂತ ರೇವಣ್ಣನೂ ಒಂದೇ. ಯಾರು ಕೂಡ ಮೇಲಿಲ್ಲ. ಕರ್ನಾಟಕದ ಜನ ನಿಮ್ಗೆ ತಕ್ಕ ಪಾಠವನ್ನ ಕಲಿಸ್ತಾರೆ. ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು ನಡೆದಿದ್ದೇ ದಾರಿ ಅಂತ? ಬಿಜೆಪಿ ಅವ್ರ ಕೈ ಜೋಡಿಸ್ಬಿಟ್ರೆ ನೀವ್ ಏನಾದ್ರೂ ಮಾಡ್ಕೊಳ್ತೀರಾ ಅಂತ. 2800 ಮಹಿಳೆಯರು, 2800 ಕುಟುಂಬಗಳು, ಇವತ್ತು 2800 ಕುಟುಂಬಗಳು. ಆ ತಾಯಿಂದಿರು 50 ವರ್ಷ, 60 ವರ್ಷ ಮನೆ ಕೆಲಸ ಮಾಡೋರು ಒಬ್ಬರನ್ನ ಕೂಡ ಬಿಟ್ಟಿಲ್ಲ, ಒಬ್ಬರೇ ಒಬ್ಬರನ್ನ ಬಿಟ್ಟಿಲ್ಲ. ಅವನ್ ಮುಂದೆ ಹುಡುಗಿಯರು ಹೋಗಕ್ ಭಯ ಪಡುವಂತ ಒಂದು ಪರಿಸ್ಥಿತಿಯನ್ನ ಈ ಕರ್ನಾಟಕದಲ್ಲಿ ನಿರ್ಮಾಣ ಮಾಡಿದ್ದಾನೆ Prajwal Revanna. ನೀನು ಫ್ರಾಂಕ್ಫರ್ಟ್ ಅಲ್ಲಾದ್ರೂ ಕುತ್ಕೋ, ನೀನು ಅಮೆರಿಕದಲ್ಲಾದ್ರೂ ಕುತ್ಕೋ, ಕರ್ನಾಟಕದಲ್ಲಿರುವಂತ ಸಿದ್ದರಾಮಯ್ಯನವರ ಸರ್ಕಾರ, ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರ, ರಾಹುಲ್ ಗಾಂಧಿ ಅವರ ಸರ್ಕಾರ ನಿನ್ನನ್ನ ಬಿಡಲ್ಲ, ನಿನ್ನನ್ನ ಬಿಡಲ್ಲ. ಕರ್ನಾಟಕದ ಮಹಿಳೆಯರಿಗೆ ಆಗಿರೋ ಅನ್ಯಾಯವನ್ನ ನಾವು ಎತ್ತಿ ಕೇಳೇ ಕೇಳ್ತೀವಿ ಅಂತ ಹೇಳ್ತೀನಿ.
ಕೊನೆಯದಾಗಿ ನಾನು ಹೇಳ್ತೀನಿ ಕೇಳ್ರಿ, ಕೊನೆಯದಾಗಿ ನಾನು ಹೇಳ್ತೀನಿ, ಇವತ್ತು ಇದು ಶುರುವಾದ. ಎಲ್ಲಿ ತನಕ Prajwal Revanna ನ ಹಿಡಿದು ಜೈಲಲ್ಲಿ 20, 30, 40 ವರ್ಷ ಆಗಲ್ವೋ ಅಲ್ಲಿ ತನಕ ನಮ್ಮ ಹೋರಾಟ ಬಿಡಲ್ಲ. ಹುಬ್ಳಿ ಧಾರವಾಡದ ಎಲ್ಲ ನನ್ನ ನಾಯಕರೇ, ನಿಮ್ಮ ಮನೆಯಲ್ಲಾಗಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರ? ನಿಮ್ಮ ಮನೆಯಲ್ಲಾಗಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರ? ಕರ್ನಾಟಕದ ನಾಯಕರೇ, ಕರ್ನಾಟಕದ ಜನತೆ, ನಿಮ್ಮ ಮನೆಯಲ್ಲಾಗಿದ್ರೆ ಸುಮ್ಮನೆ ಇರ್ತಾ ಇದ್ರ? 2800 ಮಹಿಳೆಯರು ಅವರ ಜೀವವನ್ನ ಕೆರಳಿಸುವಂತ ಒಬ್ಬ ವಿಕೃತ ಕಾಮಿ Prajwal Revanna. ಅವನಂತ ಕಾಮಕರನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಕರ್ನಾಟಕದ ಜನತೆ ಅವರಿಗೆ ಯಾವುದೇ ಕಾರಣಕ್ಕೂ ಸಾರಿಯನ್ನ ಕೊಡಬಾರ್ದು, ಎಕ್ಸ್ಕ್ಯೂಸ್ ಅನ್ನ ಕೊಡಬಾರ್ದು. ನಾನು ಹಾಗೂ ನನ್ನ ಯೂತ್ ಕಾಂಗ್ರೆಸ್ ಪ್ರತಿಯೊಬ್ಬ ಕಾರ್ಯಕರ್ತನಲ್ಲಿ, ರಾಜ್ಯದಲ್ಲಿರುವಂತ ಪ್ರತಿಯೊಬ್ಬ ಕಾರ್ಯಕರ್ತರಲ್ಲಿ ನಾನು ಕೇಳ್ತೀನಿ, ನಿಮ್ಮ ಮನೆಯಲ್ಲಾಗಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರ? ಬನ್ನಿ ಆಚೆ, ಕರ್ನಾಟಕದ ರಸ್ತೆಗಳಿಗೆ ಬನ್ನಿ. ಬಿಡಬೇಡಿ ಅವನ್ನ, ಬಿಡಬೇಡಿ ಅವನ್ನ. ಭಯ ಪಡಬೇಕು. ಒಂದು ಮಹಿಳೆಯನ್ನ ಮುಟ್ಟಕ್ಕೆ ಅವ್ರು ಭಯ ಪಡಬೇಕು. ಕರ್ನಾಟಕದ ಜನತೆಗೆ ಹೇಳಕ್ಕೆ ಕೇಳಕ್ಕೆ ಜನ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗ್ಬೇಕು. ಒಬ್ಬ ವಿಕೃತ ಕಾಮಿಯ. ನಾನು ನನ್ನ ಎಲ್ಲ ಯುವ ಕಾಂಗ್ರೆಸ್ನ ಮಿತ್ರರಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ನನ್ನ ಮಾಧ್ಯಮ ಸ್ನೇಹಿತರೆ, ಯಾರು ಭಯ ಪಡ್ಬೇಡ್ರಿ. ಏನೋ ಕೇಸ್ ಹಾಕ್ಬಿಟ್ಟಿದ್ದಾನೆ, ಏನೋ ಡಿಫಮೇಶನ್ ತಗೊಂಡ್ಬಂದ್ಬಿಟ್ಟಿದ್ದಾನೆ, ಮಾತಾಡಕ್ಕಾಗಲ್ಲ ಅಂತ ಸ್ಟೇ ಮೇಲೆ ಭಯ ಪಡ್ಬೇಡ್ರಿ. ಕರ್ನಾಟಕದ ಮಹಿಳೆ, ಕರ್ನಾಟಕದ 2800 ಮಹಿಳೆಯರ ಜೀವನವನ್ನ ಹಾಳು ಮಾಡಿದಂತ ವಿಕೃತ ಕಾಮಿ ಅವರು. ಯಾರು ಭಯ ಪಡಬೇಡಿ, ನಿಮ್ ಪರ ನಾವಿದ್ದೀವಿ. ಕರ್ನಾಟಕದ ಜನತೆಗೆ ತೋರಿಸಿ, ಇಂಥ ವಿಕೃತ ಕಾಮಿಯನ್ನ ಕಲ್ಲೆಸೆದು ಕೊಲ್ಲಬೇಕು ಅಂತ ತೋರಿಸಿ. ನಾನು ಮಾಧ್ಯಮದ ಮಿತ್ರಗಳಿಗೆ, ಪವರ್ ಟಿವಿ ಅವರಿಗೆ, ಅವರ ಧೈರ್ಯಕ್ಕೆ ಸಲ್ಯೂಟ್ ಹೊಡಿತೀನಿ. ಯಾವುದೇ ಕಾರಣ ಇರಲಿ, ಏನೇ ಇರಲಿ, I don't care ಅಂತ ಜನರ ಮುಂದೆ ತಾವು ಬಂದಿರುವಂತ ಪವರ್ ಟಿವಿ ಅವರಿಗೆ ನಾನು ಸಲ್ಯೂಟ್ ಮಾಡ್ತೀನಿ. ಎಲ್ಲ ಮಾಧ್ಯಮದ ಮಿತ್ರರಲ್ಲಿ ಕೈ ಮುಗಿದು ಕೇಳ್ತೀನಿ, ಇಡೀ ರಾಜ್ಯಕ್ಕೆ ತೋರಿಸಿ, ಇಂಥ ಒಂದು ವಿಕೃತ ಕಾಮಿಯನ್ನ ಏನ್ ಮಾಡ್ಬೇಕು ಅಂತ ನೀವು ಡಿಸೈಡ್ ಮಾಡಿ. ನನಗೆ ಇಲ್ಲಿ ಕರೆಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಕ್ಕೆ, ಈ ಕಾರ್ಯಕ್ರಮನ ಆಯೋಜಿಸಿದಂತ ನನ್ನ ಜಿಲ್ಲಾಧ್ಯಕ್ಷರಾದಂತ ಇಮ್ರಾನ್ ಅವರಿಗೆ ಧನ್ಯವಾದಗಳು. ನಮ್ಮ ಸ್ಟೇಟ್ ಸೆಕ್ರೆಟರಿ ಆದಂತ ಸುಪ್ರೀತ್ ಅವರಿಗೆ ಧನ್ಯವಾದಗಳು. ಶಾಸ್ಮಾನ್ ಅವರು, ರಜತ್ ಅವರು, ಆರಿಫ್ ರವರು, ಸುವರ್ಣರವರು, ಎಲ್ಲ ನನ್ನ ಮೋಹನ ಸುಂಡಿ ಅವರು, ಅಬ್ದುಲ್ ದೇಸಾಯಿ ಅವರು, ಸಂತೋಷ್ ಚಲವಾಡಿ ಅವರು, ಪ್ರತಿಯೊಬ್ಬ ಕಾಂಗ್ರೆಸ್ನ ಕಾರ್ಯಕರ್ತನಿಗೆ ನಾನು ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಯೂತ್ ಕಾಂಗ್ರೆಸ್.